ಸ್ನೇಹಿತರೆ, ಬಿಗ್ ಬಾಸ್ ಮನೇಲಿ ಜಾತಿ ಅನ್ನೋ ವಿಚಾರ ತಗೊಂಡ್ ಬಂದಿದ್ದಾದ್ಮೇಲೆ ಅಶ್ವಿನಿ ಗೌಡ ಅವ್ರನ್ನ ಯಾರೂ ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಆ ಎಸ್ ಕೆಟಗರಿ ಅಂತ ಒಂದು ಪದ ಏನ್ ಬಳಕೆ ಮಾಡಿದ್ರು, ಆ ಒಂದು ಪದ ಬಳಕೆ ಆದ್ಮೇಲೆ ಯಾಕೆ ಆ ಒಂದು ಪದ ಬಳಕೆ ಆಯ್ತು ಅಂತಂದೇಳಿ ಯಾರೂ ಕೂಡ ಕ್ವಶನ್ಸ್ ಮಾಡ್ಲಿಲ್ಲ. ಎಸ್ಪೆಷಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಖುಷಿ ಪಡುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಈ ತರದ ಒಂದು ಪದ ಬಳಕೆ ಮಾಡಿದ್ದಂತ ಒಂದು ವಿಡಿಯೋ ಬೈಟ್ ಏನ್ ರಿಲೀಸ್ ಆಗಿತ್ತು, ಆ ಒಂದು ವಿಡಿಯೋ ಬೈಟ್ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ನನ್ನ ಹತ್ರ ಸೇವ್ ಇದೆ, ಓಕೆ, ಒಪ್ಕೊಂತೀನಿ. ಆದ್ರೆ ಆ ಒಂದು ವಿಡಿಯೋ ಬೈಟ್ ಮೇನ್ ಪೇಜ್ ಇಂದಾನೆ ಡಿಲೀಟ್ ಕೂಡ ಆಗೋಗುತ್ತೆ. ಸೊ ಈ ವಿಚಾರದ ಬಗ್ಗೆ ಮಾತಾಡ್ಬೇಕು ಅಂತಂದೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಚಾರ ಏನಪ್ಪಾ ಅಂತಂದ್ರೆ, ಮೊನ್ನೆ ಫ್ರೈಡೆ ಅಂದ್ರೆ ಶುಕ್ರವಾರದ ಒಂದು ಎಪಿಸೋಡ್ ಅಲ್ಲಿ ಸಾಕಷ್ಟು ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಇವರಿಬ್ರ ಮೇಲೆ ಸಾಕಷ್ಟು ಕೋಪ ಬರತಕ್ಕಂಥದ್ದು, ಇವರು ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಲಾಯಕ್ಕೆ ಇಲ್ವೇನೋ ಅನ್ನೋ ರೀತಿ ಪ್ರತಿಬಿಂಬಿಸ್ತಕ್ಕಂಥ ಒಂದಷ್ಟು ಘಟನೆಗಳು ಅವತ್ತಿನ ದಿನ ನಡೀತು. ಎಲ್ಲದಕ್ಕಿಂತ ಹೆಚ್ಚಾಗಿ ಮೂರನೇ ವಾರದಲ್ಲಿ ನಡೀತು. ಮೂರನೇ ವಾರ ಒಂದು ಫಿನಾಲಿ ಇರುತ್ತೆ. ಫಿನಾಲಿಲಿ ಒಂದಷ್ಟು ಗೇಮ್ಗಳಿರುತ್ತೆ. ಗೇಮ್ಗಳಲ್ಲಿ ಇವರ ಆಟಗಳದ ಇವರ ಒಂದು ಏನ್ ಸ್ಟ್ರಾಟಜಿ ಇರುತ್ತೆ ಅದನ್ನ ಅಲ್ಲಿ ತೋರಿಸ್ಬೇಕು. ಅದನ್ನ ಹೊರತುಪಡಿಸಿ ಹೊರಗಡೆ ಇವರು ಒಂದಷ್ಟು ಫನ್ಗಳನ್ನ ಮಾಡೋದಕ್ಕೆ ಅಂತ ಹೋಗ್ತಾರೆ. ಈಗ ಆ ವಿಚಾರಕ್ಕೆ ಬರೋದಾದ್ರೆ ಗೆಜ್ಜೆ ವಿಚಾರದಿಂದ ಇದೆಲ್ಲ ಶುರುವಾಯ್ತು ಅಂತ. ಏನಿದು ಗೆಜ್ಜೆ ವಿಚಾರ? ಗೆಜ್ಜೆ ವಿಚಾರ ಏನಪ್ಪಾ ಅಂತ ಸ್ನೇಹಿತರೆ, ರಾತ್ರಿ ಹೊತ್ತು ರಕ್ಷಿತಾ ಶೆಟ್ಟಿ ಒಬ್ಬೊಬ್ರೆ ಒಂದು 10-15 ಸಲ ಟಾಯ್ಲೆಟ್ಗೆ ಹೋಗ್ತಾ ಇರ್ತಾರೆ, ಬಾತ್ರೂಮ್ಗೆ ಹೋಗ್ತಾ ಇರ್ತಾರೆ. ಓಕೆ, ಒಪ್ಕೊಳ್ಳೋಣ, ಅವರು ನಿಜವಾಗ್ಲೂ ಟಾಯ್ಲೆಟ್ ಯೂಸ್ ಮಾಡಕ್ಕೆ ಹೋಗಿದ್ರು ಅಥವಾ ಅವ್ರಿಗೇನಾದ್ರು ಪರ್ಸನಲ್ ಪ್ರಾಬ್ಲಮ್ ಇತ್ತು ಗೊತ್ತಿಲ್ಲ. ಒಟ್ನಲ್ಲಿ ಇದನ್ನ ಯಾರು ಕೂಡ ತಲೆಗೆ ಹಾಕೊಳ್ಳಿಲ್ಲ. ಇನ್ನ ಎರಡನೇದಾಗಿ, ಆ ರೀತಿ ಹೋದಂತ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ರಾರಾ ಅನ್ನೋ ಒಂದು ಸಾಂಗ್ ಕೇಳಿ ಬರ್ತಾ ಇರುತ್ತೆ. ಆ ಒಂದು ಹಾಡಿಗೆ ರೆಸ್ಪಾನ್ಸ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಇಲ್ಲಿ ಮಲಗಿದ್ದವರು ಎಲ್ಲರೂ ಕೂಡ ಎದ್ದು ಭಯ ಬೀಳ್ತಾ ಇರ್ತಾರೆ. ಗುಡ್, ಒಪ್ಕೋತೀನಿ. ಅಲ್ಲಿ ಒಂದು ಕ್ಷಣ ಇವರೆಲ್ಲರೂ ಕೂಡ, ಅಂದ್ರೆ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಒಂದು ಕ್ಷಣ ಯೋಚನೆ ಮಾಡ್ಬೋದಿತ್ತು. ಏನಪ್ಪಾ ಅಂತಂದ್ರೆ, ನಮ್ಮ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಕಳ್ಳ ಬಿಗ್ ಬಾಸ್ ಮನೇಲಿ ಯಾವುದೇ ಕಾರಣಕ್ಕೂ ಕೂಡ ಬಿಗ್ ಬಾಸ್ ಕಣ್ ತಪ್ಪಿಸಿ ಒಳಗಡೆ ಆಚೆಯಿಂದ ಒಳಗಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಇವ್ರು ಯೋಚನೆ ಮಾಡಬಹುದಾಗಿತ್ತು. ಬಟ್ ಆ ಒಂದು ಯೋಚನೆ ಯಾರೂ ಕೂಡ ಮಾಡ್ಲಿಲ್ಲ. ಅಥವಾ ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕು ಅಂತಾನೆ ಇವರು ಕೂಡ ಇನ್ವಾಲ್ವ್ ಆಗಿ ಆಕ್ಟ್ ಮಾಡಿದ್ರ ಗೊತ್ತಿಲ್ಲ. It's okay, ಆ ರೀತಿ ಮಾಡಿದ್ರು ಕೂಡ ಹೊರಗಡೆ ಇರ್ತಕ್ಕಂಥ ಆಡಿಯನ್ಸ್ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ, ಒಪ್ಕೊಳ್ಳೋಣ. ಸೊ ಇದಿಷ್ಟು ಆಗುತ್ತೆ ಸ್ನೇಹಿತರೆ. ಇದಾದ್ಮೇಲೆ ಬಿಗ್ ಬಾಸ್ ಮನೇಲಿ ರಕ್ಷಿತಾ ಅಶ್ವಿನಿ ಗೌಡ ಅವರಿಗೆ ಸಾಕಷ್ಟು ಸಪೋರ್ಟ್ ಮಾಡ್ಕೊಂಡೇ ಬಂದಿರ್ತಾರೆ. ಬಟ್ ಅದಾದ್ಮೇಲೆ ಆ ಒಂದು ಟೈಮಲ್ಲಿ ಎಲ್ಲೂ ಕೂಡ ಅಶ್ವಿನಿ ಗೌಡ ಅವರು ಯಾವ ರೀತಿ ಮಾತಾಡ್ತಿರ್ತಾರೆ ಅಂತಂದ್ರೆ, ಚಿನ್ನ, ಮುದ್ದು, ಬಂಗಾರಿ, ಈ ಹುಡುಗಿ ನಂಗೆ ತುಂಬಾ ಕನೆಕ್ಟ್ ಆಗ್ತಾ ಇದ್ದಾಳಲ್ವಾ, ತುಂಬಾ ಇಷ್ಟ ಆದ್ಲು, ಅಂದ್ರೆ ನನ್ನ ಬಾಲ್ಯನೇ ನಾನು ನೋಡ್ದಂಗಾಯ್ತು, ನನ್ನನ್ನೇ ನಾನು ನೋಡ್ಕೊಂಡಂಗಾಯ್ತು ಅಂತ ಹೇಳಿದ್ದು ಉಂಟು. ಹಾಗಾದ್ರೆ ಅಶ್ವಿನಿ ಗೌಡ ಅವರು ಒಂದು ಮಾತು ಹೇಳಿದ್ರು, ಅವಳು ನೋಡ್ತಾ ಇದ್ರೆ ನನ್ನನ್ನೇ ನಾನು ನೋಡ್ಕೊಂಡಂಗಾಯ್ತು, ನನ್ನ ಒಂದು ಯಂಗರ್ ಏಜ್ ಅಲ್ಲಿ ನಾನ್ ಕೂಡ ಅದೇ ರೀತಿ ಇದ್ದೆ, ನನ್ನನ್ನು ನಾನು ನೋಡ್ಕೊಂಡಂಗಾಯ್ತು ಅಂತ ಅವ್ರು ಹೇಳ್ತಾ ಇದಾರೆ. ಹಾಗಾದ್ರೆ ಈಗ ಮೊನ್ನೆ ಏನೋ ಹೇಳ್ತಾ ಇದ್ರು, ನೀನು ಹುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಎಲ್ಲಿಂದ ಬಂದಿದ್ಯಾ ಅಂತಂದೇಳಿ, ನೀನ್ ಹೆಂಗಿದ್ಯಾ ನೋಡ್ಕೋ, ಹಾಗೆ ಈಗ ದೊಡ್ಡವ್ರು ರೆಸ್ಪೆಕ್ಟ್ ಕೊಡೋದನ್ನ ನೋಡ್ಕೋ, ಹಾಗೆ ಹೀಗೆ ಅಂತ ಒಂದಷ್ಟು ಅವ್ರ ಬಗ್ಗೆ ಹುಡುಕಿ ಹುಡುಕಿ ಬೇಕು ಅಂತಾನೆ ಟ್ರಿಗರ್ ಮಾಡಿ ಟಾಪಿಕ್ ನ ಡೈವರ್ಟ್ ಮಾಡಿ ಒಂದಷ್ಟು ತಪ್ಪುಗಳನ್ನ ಓರ್ಸಿದ್ರಲ್ಲ. ಹಾಗಾದ್ರೆ ವಯಸ್ಸಲ್ಲಿದ್ದಾಗ ಇವರು ಕೂಡ ಅದನ್ನೇ ಮಾಡ್ತಾ ಇದ್ರ, ಲೈಕ್ ಇವರು ಅದೇ ರೀತಿ ಇದ್ರ?
ಅಂದ್ರೆ ನಿಮ್ಮ ಹುಟ್ಟು ನೋಡು ಯಾವ ರೀತಿ ಇದೆ, ನಿನ್ ಎಲ್ಲಿಂದ ಬಂದಿದೆ ಅಂತ ನೀನ್ ನೋಡಿದ್ರೆ ಗೊತ್ತಾಗುತ್ತೆ ಅನ್ನೋ ರೀತಿ ಇವ್ರು ಏನಾದ್ರು ಇದ್ರ ಆ ಸಂದರ್ಭದಲ್ಲಿ? Because ಅವ್ರೇ ಹೇಳ್ದಂತ ಮಾತಲ್ವಾ. ಇದಾದ್ಮೇಲೆ ಇನ್ನೊಂದು ವಿಚಾರ ಸ್ನೇಹಿತರೆ, ಒಂದು ಪದ ಬಳಕೆ ಬರುತ್ತೆ, ಕನ್ನಡ. ನಾನು ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ತಾರೆ. ಓಕೆ, ಒಪ್ಕೊಳ್ಳೋಣ, ತುಂಬಾ ಖುಷಿಯಾದಂತ ವಿಚಾರ, ಅದ್ರ ಬಗ್ಗೆ ನಮ್ದು ಯಾವುದೇ ರೀತಿ ಮೂರನೇ ಮಾತಿಲ್ಲ. ಆದ್ರೆ ರಕ್ಷಿತಾ ಶೆಟ್ಟಿಗೆ ಕನ್ನಡ ಬರಲ್ಲ, ಅಥವಾ ನಾವು ಕಲ್ಸೋದಕ್ಕೆ ಹೋಗ್ತಾ ಇದೀವಿ, ಅವಳು ನೀಟಾಗಿ ಕರೆಕ್ಷನ್ ಮಾಡ್ಕೋತಾ ಇಲ್ಲ. ಫಸ್ಟ್ ಆಫ್ ಆಲ್ ಹೊರಗಡೆ ಇರ್ತಕ್ಕಂಥ ಆಡಿಯನ್ಸ್ ಏನಾದ್ರು ರಕ್ಷಿತಾ ಶೆಟ್ಟಿ ನೀಟಾಗಿ ಕನ್ನಡ ಮಾತಾಡೋದನ್ನ ಕಲ್ತ್ಲು ಅಂತಂದ್ರೆ ಬಹುಶಃ ನೆಕ್ಸ್ಟ್ ಡೇನೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೇಲಿ ಇರಲ್ಲ. ಇದನ್ನ ಬರೆದು ಕೊಡ್ತೀನಿ ನಾನು, ಇರಲ್ಲ ಅಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ನೆಗೆಟಿವಿಟಿ ತುಂಬಿಕೊಂಡಿರ್ತಕ್ಕಂಥ ಕ್ಯಾರೆಕ್ಟರ್ಗಳನ್ನ ಹೈಲೈಟ್ ಮಾಡಿ ಆ ಒಂದು ಬಿಗ್ ಬಾಸ್ ಮನೇಲಿ ಕೂರಿಸ್ತಾರೆ because of entertainment. ಅವರು ಅಲ್ಲಿ ಎಂಟರ್ಟೈನ್ಮೆಂಟ್ ಮಾಡಬೇಕು, ಅವರ ಒಂದಷ್ಟು ವ್ಯಕ್ತಿತ್ವಗಳನ್ನ ನೋಡ್ಕೊಂಡು ಹೊರಗಡೆ ಇರ್ತಕ್ಕಂಥ ಜನ ಮನರಂಜನೆ ತಗೋಬೇಕು ಅಂತ. ಈಗ ಒಳಗಡೆ ಹೋದ ತಕ್ಷಣ ಬೋಧಿ ವೃಕ್ಷದ ಕೆಳಗಡೆ ಬೌದ್ಧನಿಗೆ ಏನೋ ಜ್ಞಾನೋದಯ ಆಯ್ತು ಅನ್ನೋ ರೀತಿ ರಕ್ಷಿತಾ ಶೆಟ್ಟಿ ಒಳಗಡೆ ಹೋಗಿ ಕನ್ನಡ ಕಲ್ತ್ಲು ಅಂದ್ರೆ ಅದೊಂದು ಸೆನ್ಸೇಷನಲ್ ನ್ಯೂಸ್ ಆಗುತ್ತೆ. ಓಕೆ, ಅದು ಒಂದು ದಿನಕ್ಕೆ ಮಾತ್ರ. ಆದ್ರೆ TRP ಅಲ್ಲಿಗೆ ಡೌನ್ ಆಗೋಗುತ್ತೆ. ನೆಕ್ಸ್ಟ್ ಡೇ ಫೋನ್ ಬರುತ್ತೆ, ರಕ್ಷಿತಾ ಶೆಟ್ಟಿ ನೀವು ಹೊರಗಡೆ ಬರ್ಬೇಕಾಗುತ್ತೆ ಅಂತ. ಹಾಗಾದ್ರೆ ನೆಟ್ ಕನ್ನಡ ಮಾತಾಡೋದನ್ನ ಕಲ್ತ್ಕೋ. ಓಕೆ, ಅವಳು ನೆಟ್ ಕನ್ನಡ ಮಾತಾಡೋದಕ್ಕೆ ಬರೋದಿಲ್ಲ, ಸರಿ, ಅವಳು ಆ ರೀತಿ ಮಾತಾಡ್ಕೊಂಡೇ ಬಿಗ್ ಬಾಸ್ ಮನೆಗೆ ಬಂದಿದ್ದಾಳೆ. ಇವ್ರು ಚೆನ್ನಾಗಿ ಮಾತಾಡ್ತಾರಲ್ವಾ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು. ಹಾಗಾದ್ರೆ ಇದೇ ಒಂದು ಟೈಮಲ್ಲಿ ಕಾಕ್ರೋಚ್ ಸುಧೀರ್ ಅವ್ರ ಜೊತೆ ಒಂದು ಎಪಿಸೋಡ್ ಅಲ್ಲಿ ಇದೇ ಅಶ್ವಿನಿ ಗೌಡ ಅವರು ಒಂದು ಮಾತು ಹೇಳ್ತಾರೆ. ಏನಪ್ಪಾ ಅಂತಂದ್ರೆ, ನಾನ್ ಕೂಡ ಕನ್ನಡ ಮೀಡಿಯಂ ಏನಲ್ಲ, ನನಗೂ ಕನ್ನಡ ನೀಟಾಗಿ ಬರೋದಿಲ್ಲ ಅಂತ. ಆದ್ರೆ ಹೆಸರಿಗೆ ಮಾತ್ರ ನಾವು ಕನ್ನಡ ಪರ ಹೋರಾಟಗಾರ್ತಿ, ಆದ್ರೆ ಮಾತಾಡೋದು ಮ್ಯಾಕ್ಸಿಮಮ್ ನಾವು ಇಂಗ್ಲಿಷ್ ಮಾತಾಡ್ತೀವಿ. ಇದು ನಮ್ಮ ಸಂಪ್ರದಾಯ ಅಥವಾ ನಮ್ಮ ಸಮಾಜ. ಖುಷಿ ಪಡ್ಬೇಕು, ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು, ಖುಷಿ ಪಡ್ಬೇಕು. ಓಕೆ, ನಾವು ಕನ್ನಡ ಪರ ಹೋರಾಟಗಾರರು, ಆದ್ರೆ ನಾವು ಕನ್ನಡಕ್ಕಿಂತ ಜಾಸ್ತಿ ಇಂಗ್ಲಿಷ್ನ ಜಾಸ್ತಿ ಮಾತಾಡ್ತೀವಿ. ಹಾಗೆ ಸುದೀಪ್ ಅಣ್ಣ ಬಂದಾಗ ಮಾತ್ರ ನಾವು ಅವರಿಗೆ ನೈಸ್ ಹೊಡೆದ್ಬಿಟ್ಟು ಮಸ್ಕ ಹೊಡಿತೀವಿ, ಹೌದಲ್ವಾ ಸ್ನೇಹಿತರೆ? ಸೊ ಇದೆಲ್ಲ ಓವರ್ ಆಲ್ ಮಾತಾಡೋದಕ್ಕಿಂತ ಸೊ ಶುಕ್ರವಾರದ ಒಂದು ಎಪಿಸೋಡ್ ಅಲ್ಲಿ ಒಂದು ಮಾತು ಬರುತ್ತೆ. ಏನಪ್ಪಾ ಅಂದ್ರೆ, ಒಂದು ಜಗಳ ನಡೆದು ನಿನ್ನ ಹುಟ್ಟು ನೋಡ್ಕೋ ಹೆಂಗಿದೆ ಅಂತಂದೇಳಿ ಒಂದು ಮಾತು ತುಂಬಾ ಹರ್ಟ್ ಆಗುತ್ತೆ ಹೊರಗಡೆ ಇರ್ತಕ್ಕಂಥ ಜನರಿಗೆ. ನಿನ್ನ ಬಟ್ಟೆಗಳು ನೋಡು, ನೀನಿರೋ ಹುಟ್ಟು ನೋಡು, ನೀನ್ ಇಟ್ಕೊಂಡಿರೋದು ನೋಡಿದ್ರೆ ಗೊತ್ತಾಗುತ್ತೆ ಅಂತ. ಬಟ್ ಅದೇ ಅವರ ಸೂಟ್ಕೇಸ್ಗಳು, ಅವರ ಬೆಡ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಹೆಂಗ್ ಇಟ್ಕೊಂಡಿದ್ದಾರೆ ಅಂತಂದೇಳಿ. ಅವರೇ ನೆಟ್ಟಿಗಿಲ್ಲ, ಅವ್ರ ಬೆಡ್ಗಳನ್ನೇ ಅವ್ರು ನೆಟ್ಟಿಗಿಟ್ಕೊಂಡಿಲ್ಲ. ಅವ್ರು ಹೋಗಿ ರಕ್ಷಿತಾ ಶೆಟ್ಟಿಗೆ ಹೇಳ್ತಾರೆ. ಇದು ಹೆಂಗಿದೆ ಅಂತಂದ್ರೆ ಬಿಡಿ, ಅದೆಲ್ಲ ಹೇಳ್ಬಾರ್ದು. ನಮ್ದೇ ಕಿತ್ಕೊಂಡು ಹೋಗಿರುತ್ತೆ, ಬೇರೆಯವ್ರಿಗೆ ನಾವು ತ್ಯಾಪೆ ಹಾಕೋದಕ್ಕೆ ಹೋಗ್ತೀವಿ ಅನ್ನಂಗಿರುತ್ತೆ. ಸೊ ಆ ಸಂದರ್ಭದಲ್ಲಿ ಎಸ್ ಅನ್ನೋ ಒಂದು ವರ್ಡ್ ಬರುತ್ತೆ ಸ್ನೇಹಿತರೆ. ಹೊರಗಡೆ ಒಂದು ಫೀಲ್ಡ್ ಏನಿರುತ್ತೆ, ಆ ಫೀಲ್ಡ್ ಅಲ್ಲಿ ಕೂತು ಕಾಫಿ ಕುಡಿತಾ ಕೂತಿದ್ದಂತ ಸಂದರ್ಭದಲ್ಲಿ ಒಂದು ಮಾತು ಬರುತ್ತೆ. ಅಶ್ವಿನ್ ಗೌಡ ಅವ್ರು ಹೇಳ್ತಾರೆ, ಅವಳು ಎಸ್ I told you ಅಷ್ಟೇ. ಆ ಕೆಟಗರಿ ಅವ್ರನ್ನ ಏನದು ನನಗೆ ಇವತ್ತಿಗೂ ಅರ್ಥ ಆಗ್ತಾ ಇಲ್ಲ. ಆ ಮುಖದ ಎಕ್ಸ್ಪ್ರೆಷನ್ಸ್ ಗಳು ಹೇಳ್ತಾ ಇದೆ ಏನೋ ನನಗೆ ಆಗ್ತಾ ಇಲ್ಲ ಅಂತಂದೇಳಿ. ಅಂದ್ರೆ ಆ ಕ್ಯಾಸ್ಟ್ ಆಗ್ತಾ ಇಲ್ವಾ, ಆ ಹುಡುಗಿ ಆಗ್ತಾ ಇಲ್ವಾ, ಅಥವಾ what is the meaning of S, Su from so, ಅಥವಾ ಸು ಡ್ಯಾಶ್ ಲೇಡೀಸ್ ಏನೋ ಬೈತಾರಲ್ಲ ಒಂದ್ ಬೈಗಳು ಅದ, ಅಥವಾ ಮತ್ತಿನ್ನೇನು ಸುವರ್ ಸ್ಲಮ್ ಏನೋ ಒಂದ್ ಇರ್ಬೇಕಲ್ಲ ಎಸ್ ಅಂದ್ರೆ. ಅಥವಾ ರಕ್ಷಿತಾ ಶೆಟ್ಟಿ ಶೆಟ್ಟಿ ಅವಳು. ಸೊ ಹಾಗಾಗಿ ಶೆಟ್ಟೀಸಲ್ಲೂ ಕೂಡ ಎಸ್ ಅಂತ ಇದೆ. ನಾನು ಮಾತಾಡಿದ ಎಸ್ ಅಂತ ಹೇಳೋದಾದ್ರೆ, ನಾನು ಹೇಳಿದ್ದು ಶೆಟ್ಟೀಸ್ ಬಗ್ಗೆ ಮಾತಾಡಿದೆ, SC ST ಅನ್ನೋದ್ರ ಒಂದು ಕೆಟಗರಿ ಬಗ್ಗೆ ನಾನು ಮಾತಾಡಿಲ್ಲ ಅನ್ನೋ ರೀತಿ ಆದ್ರೆ, ಶೆಟ್ಟೀಸ್ ಅನ್ನೋದು ಕೂಡ ಒಂದು ವರ್ಗ, ಅದು ಕೂಡ ಒಂದು ಕೆಟಗರಿ, ಅದು ಕೂಡ ಒಂದು ಜಾತಿ ಆಗುತ್ತೆ. ಇಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಸ್ನೇಹಿತರೆ, ಬಿಗ್ ಬಾಸ್ ಮನೇಲಿ ಜಾತಿನ ತಗೊಂಡ್ ಬಂದಿದ್ದು ದೊಡ್ಡ ತಪ್ಪಾಯ್ತು ಅಂತ. ನಾನು ಮೊನ್ನೆಯಿಂದ ಕೇಳ್ತಾ ಇರೋದು ಅದನ್ನೇ.
ಬಿಗ್ ಬಾಸ್ ಮನೇಲಿ ಈ ತರದೊಂದು ಜಾತಿ ಪ್ರಶ್ನೆ ಬಂದಿದ್ದಕ್ಕೆ ಯಾರು ಕೂಡ ಕ್ವಶನ್ಸ್ ಮಾಡ್ತಾ ಇಲ್ಲ. ಆ ಒಂದು ಬೈಟನ್ನೇ ಡಿಲೀಟ್ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಕ್ಕೆ ಸರಿ, ಎಷ್ಟರ ಮಟ್ಟಕ್ಕೆ ತಪ್ಪು? ಪ್ಲಸ್ ಆರ್ ಮೈನಸ್ ಒಂದು TRP ಬೇಕು ತಾನೆ. ಇದು ಕೂಡ ಬಿಟ್ಟಿದ್ರೆ ಒಂದು TRP ಆಗ್ತಾ ಇತ್ತಲ್ವಾ? ಬಟ್ ನಾವು ಬುದ್ಧಿವಂತರು, ನಾವು ಅದನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದೀವಿ, ನಮ್ಮ ಹತ್ರ ಇದೆ ಆ ಒಂದು ಬೈಟ್, ಕರೆಕ್ಟ್ ಆಗಿ ಇಟ್ಕೊಂಡಿದೀವಿ. ಸೊ ಸ್ನೇಹಿತರೆ, ನೀವು ಕೂಡ ಆ ಒಂದು ವಿಡಿಯೋ ಬೈಟ್ ನ ನೋಡಿದ್ರೆ ನಿಮ್ಮ ಒಂದು ಅನಿಸಿಕೆ ಏನಿದೆ ಅದನ್ನ ಕಮೆಂಟ್ ಅಂತ ತಿಳಿಸಿ. ಹೌದು, ರಕ್ಷಿತಾ ಶೆಟ್ಟಿ ಬಗ್ಗೆ ಅವ್ರು ಮಾತಾಡಿದಂತ ಮಾತುಗಳು ಹರ್ಟ್ ಆಗಿದೆ ಅನ್ನೋದು ನಿಮ್ಮ ಒಂದು ಅಭಿಪ್ರಾಯ ಆಗಿದ್ರೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾಕೆ ಅಂತಂದ್ರೆ ಎಸ್ ಕೆಟಗರಿ, it means ಜಾತಿ ಬಗ್ಗೆ ಮಾತಾಡಿದಂತ ಈ ತರದ ವಿಚಾರಗಳು ಸಾಕಷ್ಟು ಜನಗಳಿಗೆ ತಿಳಿಬೇಕು. ಯಾಕೆ ಅಂತಂದ್ರೆ ಒಬ್ಬ ವ್ಯಕ್ತಿ ಅವನ ವ್ಯಕ್ತಿತ್ವ ನೋಡ್ಬಿಟ್ಟು ಬಿಗ್ ಬಾಸ್ ಮನೆಗೆ ಸೆಲೆಕ್ಟ್ ಮಾಡಿರ್ತಾರೆ. ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಅವರ ಒಳ ಮನ್ಸು ಆಚೆ ಬರುತ್ತೆ. ಸೊ ಇವರು ಈ ರೀತಿ ಮಾತಾಡ್ತಾ ಇದಾರೆ ಅಂತಂದ್ರೆ ಇವರ ಒಳ ಮನ್ಸು ಇದೇನಾ ಅಂತ ಸಾಕಷ್ಟು ಜನ ಕಮೆಂಟ್ ಸೆಕ್ಷನ್ಗಳಲ್ಲಿ ಮಾತಾಡ್ಕೋತಾ ಇರೋದು. ಸೊ ಈ ತರದ ವಿಚಾರಗಳನ್ನ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ತಿಳಿಲಿ. ಸೊ ಈ ವಿಚಾರಗಳ ಬಗ್ಗೆ ಸಾಕಷ್ಟು ಜನ ಧ್ವನಿ ಎತ್ತಲಿ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಆದಷ್ಟು ಬೇಗ ಈ ವಿಚಾರದ ಬಗ್ಗೆ ಆದಷ್ಟು ಬೇಗ, ಅಥವಾ ಈ ವಾರ ಆಗದೆ ಹೋದ್ರೆ ಮುಂದಿನ ವಾರಗಳಲ್ಲಿ ಸುದೀಪ್ ಸರ್ ಈ ಒಂದು ವಿಚಾರನ ಕೇಳುವಂತ ಒಂದು ಪ್ರಸಂಗ ಬರ್ಲಿ ಅಂತ ನಾನು ಕೇಳ್ಕೊಂತೀನಿ. ಬಹುಶಃ ಅವ್ರು ಕೇಳಲ್ಲ, because ಆ ಒಂದು ಬೈಟ್ನ ಆಲ್ರೆಡಿ ಡಿಲೀಟ್ ಮಾಡಾಯ್ತು. ಈ ತರದ ವಿಚಾರಗಳು ವೈರಲ್ ಆದಷ್ಟು ಮುಂದಿನ ವಾರಗಳಲ್ಲಿ ಅಥವಾ ಬಿಗ್ ಬಾಸೇ ಪ್ರಶ್ನೆ ಮಾಡುವಂತ ಒಂದು ಸಂದರ್ಭ ಬರ್ಲಿ, ಅದಕ್ಕೆ ಅಶ್ವಿನಿ ಗೌಡ ಅವರು ಕ್ಲಾರಿಟಿ ಕೊಡ್ಲಿ ಅಂತ ಕೇಳ್ಕೊತೀನಿ. ಯಾಕೆ ಅಂತಂದ್ರೆ ಬರೀ ಒಂದು ಆಯಮ್ಮ ಅನ್ನೋ ಒಂದು ವರ್ಡ್ ಇಟ್ಕೊಂಡಿದ್ದಕ್ಕೆ ನನ್ನ ಹೆಸರು ಅಶ್ವಿನಿ ಗೌಡ ಅಂತ ನನಗೊಂದು ರೆಸ್ಪೆಕ್ಟ್ ಕೊಡಿ ಅಂತ ಹೇಳದಂತ ಅಶ್ವಿನಿ ಗೌಡ ಅವರು ಅದೇ ಹೆಣ್ಮಗಳಿಗೆ ರಕ್ಷಿತಾ ಶೆಟ್ಟಿಗೆ ಎಷ್ಟು ಚೀಪ್ ಆಗಿ ಮಾತಾಡಿದ್ರು ಅಂತಂದ್ರೆ, ನಮಗೊಂದು ಮರ್ಯಾದೆ, ಬೇರೆಯವ್ರಿಗೊಂದು ಮರ್ಯಾದೆ, ಬಡವ್ರಿಗೂ ಒಂದ್ ಮರ್ಯಾದೆ ಇರುತ್ತೆ, ಶ್ರೀಮಂತರಿಗೂ ಒಂದ್ ಮರ್ಯಾದೆ ಇರುತ್ತೆ. ಸೊ ಮರ್ಯಾದೆ ಹಾಗಾದ್ರೆ ಬರೀ ದುಡ್ಡಿರೋರ್ಗೆ ಮಾತ್ರ, ಬಡವ್ರಿಗೆ ಇಲ್ಲ. ಹಾಗಾದ್ರೆ ಏನನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ? ಕಮೆಂಟ್ ಅಲ್ಲಿ ತಿಳಿಸಿ. ಸಿಗೋಣ ಮತ್ತೆ. Love you, love you all.